ಹಳ್ಳಿಯವ್ರು ಕೇಳ್ತಿರೋ ನನ್ನ ಮಗನ್ನ ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ಬೇಕೋ ಬೇಡವೋ ಅಂದ್ರೆ ನಾನು ಹೇಳ್ತೀನಿ, ಮನೆಯಲ್ಲಿ ನಿಮ್ಮ ಮಕ್ಕಳು ಕನ್ನಡದಲ್ಲಿ ಮಾತನಾಡ್ಲಿ, ಆದ್ರೆ ನಿಮ್ಮ ಮಕ್ಕಳು ಇಂಗ್ಲಿಷ್ ಶಾಲೆಗೆ ಹಾಕಿ. ಗೌರ್ಮೆಂಟ್ನೊಳಗೆ ಇಂಗ್ಲಿಷ್ ಯಾಕೆ ಸರ್? ನಾನು ಪಟ್ಟಂತ ಅವಮಾನ ಒಂದ್ ಹೇಳ್ತೀನಿ ಎಕ್ಸಾಂಪಲ್. ನನ್ನ ತಂದೆ ತಾಯಿಗೆ ಅನೇಕ, ನಾನು 1500ಕ್ಕಿಂತ ಹೆಚ್ಚು ಶಾಲೆಗಳಿಗೆ ಹೋಗ್ತಾನೆ ಇರ್ತೀನಿ ಸರ್. ಏನೇ ಪ್ರೋಗ್ರಾಮ್ I am the chief guest. ಅಲ್ಲಿ ಇವೆಲ್ಲ ಹೇಳ್ತೀನಿ ಮಕ್ಕಳಿಗೆ ನಿದರ್ಶನ. ನಾನು ಕನ್ನಡ ಮೀಡಿಯಂ ಓದ್ಬಿಟ್ನಲ್ಲ ಸರ್, ಮೆಡಿಕಲ್ ಕಾಲೇಜಿಗೆ ಸೇರ್ಕೋತೀನಿ ನಾನು, ಬಳ್ಳಾರಿ ಮೆಡಿಕಲ್ ಕಾಲೇಜ್. ಅಲ್ಲಿ ಬರೋರೆಲ್ಲ ನಮ್ಮ ತರನೇ, ಕೆಲವರು ಮಾತ್ರ ಸಿಟಿಯಿಂದ ಬಂದಿರೋ, ಸಾಗರು, ಬೆಂಗಳೂರು, ಮಂಗಳೂರಿನವರು. ಪಿಕ್ ಮಾಡ್ತಾ ಇದ್ದೀನಿ, ಅಲ್ಲಿ ಲ್ಯಾಬ್ ಇರುತ್ತೆ, ಟೀಚರ್ಸ್ ಎಲ್ಲ ಅಲ್ಲಿ ಕುಳಿತಿದ್ದಾರೆ. ನಾನು ಗುಂಡೋಡ್ಸ್ಕೊಂಡಿದ್ದೆ. ಯಾವಾಗ ಗುಂಡೋಡ್ಸೇನಿ ಅಂದ್ರೆ SSLC first class ಬಂದೆ, ಇಡೀ ತಾಲೂಕಿಗೆ ನಾನೇ ಫಸ್ಟ್. ನನ್ನ ಮನೆ ದೇವರು ರಾಜಘಟ್ಟದ ಆಂಜನೇಯ ಸ್ವಾಮಿ, ನನ್ನಪ್ಪ ಇಟ್ಟಿರೋ ಹೆಸರು. ದೇವ್ರಿಗೆ ಹೋಗಿ ಕೂದಲು ನಾ ಮುಡಿ ಕೊಡೋದು ಅಂತಾರಲ್ಲ, ಎಲ್ಲರೂ ತಿರುಪತಿಗೆ ಹೋಗಿ ಕೊಡ್ತಾರೆ, ನಮ್ಮ ಹತ್ರ ದುಡ್ಡಿಲ್ಲ. ನಾನು ಮನೆ ದೇವ್ರಿಗೆ ಸೈಕಲ್ ಹೊಡ್ಕೊಂಡೋಗಿ ಬಂದೆ. ಎಲ್ಲರೂ ಒಂದಷ್ಟು ದಿನ ತಮಾಷೆ ಮಾಡೋರು, ಗುಂಡ ಗುಂಡ, ನನಗೇನು ಬಾದರ್ ಮಾಡ್ತಿರ್ಲಿಲ್ಲ. ನೆಕ್ಸ್ಟ್ ಟೈಮು ನ್ಯಾಷನಲ್ ಕಾಲೇಜ್ನಲ್ಲಿ ಸೀಟ್ ಸಿಕ್ತು. ಆಗಿನ ಕಾಲದಲ್ಲಿ ನ್ಯಾಷನಲ್ ಕಾಲೇಜ್ನಲ್ಲಿ ಸೀಟ್ ಸಿಕ್ತು ಅಂದ್ರೆ ಅವ್ನು ಡಾಕ್ಟರ್ ಇಂಜಿನಿಯರ್ ಆಗ್ತಾನೆ ಅಂತ ನನ್ನ ಅಣ್ಣ ಅನ್ಕೊಂಡಿದ್ದ. ನನ್ನ ಅಣ್ಣ ಟೀಚರ್, ನಾನು ನೋಡಿಸ್ತವನು, ಅಂಜಿ ನೀನ್ ನ್ಯಾಷನಲ್ ಕಾಲೇಜ್ಗೆ ಸೇರು, ಅಲ್ಲಿ ಯಾವ್ದಾನ ಒಂದು ಹಾಸ್ಟೆಲ್ ಕೊಡಿಸ್ತೀನಿ ಅಂತ. ಇಲ್ಲಿ ಒಂದು ಬಂಡಿ ಶಿಶು ಹಾಸ್ಟೆಲ್ಗೆ ನನ್ಗೊಂದು ಅದು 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 ದೊಡ್ಡ ಕತೆ ಬೇಡ. ಅದಾದ್ಮೇಲೆ ಮೆಡಿಕಲ್ ಸೀಟ್ ಸಿಕ್ಬಿಡ್ತು. ಕೊನೆಯದಾಗಿ ದೇವರಿಗೆ ಮುಡಿ ಕೊಟ್ಟೆ ಸರ್. ಮುಡಿ ಕೊಟ್ಟಾಗೆ ಮೆಡಿಕಲ್ ಕಾಲೇಜ್ನಾಗೆ ತಮಾಷೆ ಮಾಡ್ಬಿಟ್ರೆ ಮೆಜೆಸ್ಟಿಕ್ನೊಳಗೆ ಬಸ್ ಹತ್ತಾಗ ಬಂದೆ. ಆ ಬಸ್ನಾಗ ಹೋಗಿ, ಕೆಂಪು ಬಸ್ಸು, 9 ರೂಪಾಯಿ ಏನೋ ಅವ್ರ ಚಾರ್ಜು. ಅಲ್ಲೊಂದು ಕ್ಯಾಪ್ ಸಿಕ್ತು, ಜೀವಲ್ ಥೀಫ್. ನಮ್ಮ ಕಾಲದಲ್ಲಿ ದೇವಾನಂದ್ ಪಿಕ್ಚರ್ ಬಂದಿತ್ತು, ಜೀವಲ್ ಥೀಫ್, ಚೆನ್ನಾಗಿತ್ತು. ಎಷ್ಟು ಅಂದೆ, 5 ರೂಪಾಯಿ ಅಂದ. ತಗೊಂಡೆ, ಹಾಕೊಂಡೆ ಹೋದೆ. ಅದನ್ನ ಹಾಕೊಂಡು ಪಿತ್ ಮಾಡ್ತಾ ಇದ್ದೀನಿ ಫ್ರಾಗು. ನನ್ನ ಪಕ್ಕದಲ್ಲಿ ನನ್ನ ಬ್ಯಾಚ್ಮೇಟು ಡಾಕ್ಟರ್ ನಾಗರತ್ನ ಅಂತ ಇದ್ದಾರೆ, ನನ್ನ ಬ್ಯಾಚ್ಮೇಟ್ ಆಕೆ. ನನ್ನ ಬ್ಯಾಚ್ 123 ಜನ MBBS students. ಇಡೀ ಮೆಡಿಕಲ್ ಕಾಲೇಜಿನಲ್ಲಿ ಇದುವರೆಗೂ ಇಬ್ಬರಿಗೆ ಮಾತ್ರ ರಾಜ್ಯೋತ್ಸವ, the highest award of Karnataka ಬಂದಿದೆ. ಒಂದು ನನಗೆ ಬಂತು, ನೆಕ್ಸ್ಟ್ ನಾಗರತ್ನಾಗ್ ಬಂತು. ಇದು ನನಗೆ 19ರಲ್ಲಿ ಬಂತು, ಅವಳಿಗೆ 23ರಲ್ಲಿ ಬಂತು. ಯಾಕೆ ಇದನ್ನ ನೆನ್ಸ್ಕೋತೀನಿ ಅಂದ್ರೆ, ಹಂಗಿದ್ದೋರು ನೋಡಿ, ನನ್ನನ್ನು ಕರೆದ್ರು, ಏಯ್ ಕಮ್ here man ಅಂದ್ರು. ಹಾಗೆಲ್ಲ ರ್ಯಾಗಿಂಗ್ ಮಾಡೋರು. ನಾನು ಎದುರ್ಕೊಂಡು ಇಟ್ಟೇ ಇಟ್ಟಿದ್ದೆ, ನಿಂತ್ಕೊಂಡೆ. What is that man ಅಂದ್ರು. ಸರ್ ಹೆಡ್ ಸರ್ ಅಂದೆ. ಇಂಗ್ಲೀಷ್ನಾಗೆ ಮಾತಾಡ್ಬೇಕಲ್ಲ. What is on your head man ಅಂದ್ರು. ಸರ್ ಕ್ಯಾಪ್ ಸರ್ ಅಂದೆ. Take it out ಅಂದ್ರು. ತೆಗ್ದಿಂಕ what is that ಅಂದ್ರು. ಅಗೇನ್ ಹೆಡ್ ಸರ್ ಅಂದೆ. ಏ useless fellow, what has happen to your head ಅಂದ್ರು. ಗೊತ್ತಿಲ್ಲ ಇಂಗ್ಲೀಷ್ನಾಗ ಏನ್ ಹೇಳ್ಬೇಕು ಅಂತ. ಎಲ್ರು ಹುಡುಗರು ನೋಡ್ತಾವ್ರೆ, ಇವ್ರು ನಗಾಡ್ತಾ ಇದ್ದಾರೆ. ಬಹಳ ವರ್ಷ ಆದ್ಮೇಲೆ ನನಗೆ ಗೊತ್ತಾಯ್ತು, ಗುಂಡೊಡ್ಸೋದಕ್ಕೆ ಟಾನ್ಶ್ಯೂರಿಂಗ್ the head ಅಂತ ಇದೆ. ತಿರುಪತಿಗೆ ಹೋದ್ರೆ ನೀವು ಒಂದು ಬೋರ್ಡ್ ಹಾಕಿದ್ದಾರೆ, ಗುಂಡೊಡ್ಸೋ ಕಡೆ ಟಾನ್ಶ್ಯೂರಿಂಗ್. ನಂಗೆ ಗೊತ್ತಿಲ್ಲ, ಬಿಡ್ಲಿಲ್ಲ ಇವರು. Come on tell me man, I been to Tirupati sir ಅಂದಿದ್ರೆ easy ಆಗ್ಬಿಟ್ಟಿರೋದು. But Tirupati ಹೋಗಿಲ್ಲ, ದೇವ್ರ ವಿಚಾರದ ಸುಳ್ಳು ಹೇಳಂಗಿಲ್ಲ. ಹಂಗಾಗಿ ನಾನು ಸರ್ ಕಮಾನ್ ಟೆಲ್ ಅಂದ್ರು. ಹೋಮ್ ಗಾರ್ಡ್ ಸರ್ ಅಂದೆ.
ಹೆಡ್ ಸರ್ ಅಂದ್ರೆ ಮನೆ ದೇವ್ರು, ಹೆಡ್ ರೌಂಡ್ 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 ಅಂದೆ, ಗುಂಡೊಡಿಸ್ತೆ ಅಂತ. ಸಾರ್ ಒಂದ್ ನಕ್ಕರು ನಕ್ಕರು ಅಳು ಬಂದ್ಬಿಡ್ತು ಸರ್.
ಅಯ್ಯೋ.
ಅವಾಗ ನಾಗರತ್ನ ನನ್ನ ಅಂಜನಪ್ಪ, ಅವಳು ಬ್ಯಾಂಕ್ ಮ್ಯಾನೇಜರ್ ಮಗಳು, ಬಳ್ಳಾರಿ ಹುಡುಗಿ, ಬ್ರಾಹ್ಮಣರ ಗರ್ಲು, ಎಷ್ಟು ಚೆನ್ನಾಗಿ "Anjanappa, don't cry, I will teach you English" ಅಂದ್ಲು. ದಿನಾ ಮಧ್ಯಾಹ್ನದ ಹೊತ್ತು ಹೇಳ್ಕೊಡೋಳು how to talk in English ಅಂತ. ಆಕೆ ಹೇಳ್ಕೊಟ್ಟಿದ್ದು ಇಂಗ್ಲಿಷ್ನಿಂದ ಸರ್ ರಾಜ್ಯೋತ್ಸವ ಅವಾರ್ಡ್ ಸಿಕ್ಕದಾಗ ಬಂದ್ಲು, "ಅಂಜನಪ್ಪ, ನಿನ್ನೆ ನಾನೇ ಇಂಗ್ಲಿಷ್ ಹೇಳ್ಕೊಟ್ಟಿದ್ದು, you gone all around the world, ನಾನು ಡೆಲ್ಲಿ ಬಿಟ್ಟು ಎಲ್ಲೂ ಹೋಗಿಲ್ಲ ನೋಡೋಂದು." ಇದು ನೋಡಿ ಸರ್ ಜೀವನ. ಅದಕ್ಕೇನೆ ಎಲ್ಲೋ ಒಂದ್ ಕಡೆ ಈ ಅವಮಾನ ನಮ್ಮ ಮಕ್ಕಳು ಈಗಿನ ಕಾಲದವ್ರು ಅನುಭವಿಸ್ಬಾರ್ದು, ತಡ್ಕೊಳಲ್ಲ ಅವರು. ಅಂದ್ರೆ ದಯವಿಟ್ಟು ನಿಮ್ಮ ಮಕ್ಕಳನ್ನ ಕಾನ್ವೆಂಟ್ಗೆ ಹಾಕಿ. ಗೌರ್ಮೆಂಟ್ ಇವತ್ತು ಸ್ಟ್ಯಾಂಡರ್ಡ್ ಇಲ್ಲ. ನಾನು ಅವಮಾನ ಆದ್ರೂ ಹೇಳ್ಕೊತೀನಿ, ಅನ್ಫಾರ್ಚುನೇಟ್ಲಿ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಬಿಲ್ಡಿಂಗ್ ಇಲ್ಲ, ಟೀಚರ್ಸ್ ಇಲ್ಲ, ಡೆಡಿಕೇಶನ್ ಇಲ್ಲ, ಹಾಗಂಗಿದ್ರು. ಹಂಗಾಗಿ ಈಗಿನ ತಂದೆ ತಾಯಿಗಳು ಎಲ್ಲೋ ನನ್ನ ಮಗನ್ನ ನಾನು ಗೌರ್ಮೆಂಟ್ ಶಾಲೆಗೆ ಸಾಧ್ಯವಿಲ್ಲ. ಹಂಗಾಗಿ ಈಗೆಲ್ಲೋ ಇಂಟ್ರೊಡ್ಯೂಸ್ ಮಾಡಿದರೆ ಇಂಗ್ಲೀಷು ಟೀಚ್ ಮಾಡಕ್ ಟೀಚರೇ ಇಲ್ಲ, ಏನ್ ಹೇಳ್ತಾರೆ. ಹಂಗಾಗಿ ತಂದೆ ತಾಯಿಗಳಿಗೆ ಒಂದು ಇದು, ನಮ್ಮ ಮಕ್ಕಳು ಕನ್ನಡ ನಮ್ಮ ಮಾತೃಭಾಷೆ, ಕನ್ನಡ ಕಸ್ತೂರಿ. ಆದ್ರೆ ಇಂಟರ್ನ್ಯಾಷನಲ್ ಇವತ್ತು world is a global village. ಇವತ್ತು ಮಕ್ಕಳು ಅಮೆರಿಕಾಗೆ ಹೋಗ್ತಾರೆ, ಇಂಗ್ಲೆಂಡ್ಗೆ ಹೋಗ್ತಾರೆ, ಸೊ ಕನ್ನಡ ಮಾತಾಡಕ್ ಆಗಲ್ಲ. ಹಂಗಾಗಿ ಮಕ್ಕಳು ಕಾನ್ವೆಂಟ್ನಲ್ಲೇ ಓದ್ಲಿ, ಆದ್ರೆ ಕನ್ನಡ ಅಭಿಮಾನ ಇರಲಿ, ಇದು ನನ್ನ ಆಸೆ.
ಮೊದಲನೇ ಸಾರಿ ನೀವು ಕೋಟ್ ಹಾಕೊಂಡು ನಾನು ಡಾಕ್ಟರ್ ಆದೆ ಅಮ್ಮ ಅಂತ ಹೇಳಿದಾಗ ಅಮ್ಮಂದು ಹೇಗಿತ್ತು ಸರ್ ರಿಯಾಕ್ಷನ್?
ಅದು ಬಹಳ ಇಂಟ್ರೆಸ್ಟಿಂಗ್ ಸರ್. ಆಕ್ಚುಲಿ ನಾನಿನ್ನ ಆಕ್ಚುಲಿ ನನಗೆ ಪಬ್ಲಿಕ್ ಟಾಕ್ ಕೊಡುವಾಗ ಎರಡು ಸಾರಿ ಚಪ್ಪಾಳೆ ಹೊಡಿಸ್ತೀನಿ. ಒಂದು, ನಾನು "I am son of a farmer", ನೋಡ್ತಿರ್ತಾರೆ, ರೀ ಚಪ್ಪಾಳೆ ಹೊಡೀರಿ ಅಂತೀನಿ, ರೈತನ ಮಗ ನಾನು.
ರೈಟ್.
ಅದೇ ಎರಡನೇ ಸಾರಿ ನಾನು ಚಪ್ಪಾಳೆ ಹೊಡಿಸೋದು, I got a lovely, ತುಂಬಾ ಜನ ಲೇಡೀಸ್ ಇರ್ತಾರೆ, I got a lovely wife at home. ನೋಡ್ತಾ ಇದ್ದೀರಲ್ಲ, ಚಪ್ಪಾಳೆ ಹೊಡೀರಿ, ಹೆಂಡ್ತಿನ ಲವ್ಲಿ ವೈಫ್ ಅಂತ ಅಂದ್ರೆ ಹೆಣ್ಮಕ್ಳಿಗೆ ಹೇಳ್ಕೊಡ್ತೀನಿ. ಮನೆಗೆ ಹೋದ್ಮೇಲೆ ಆಂಜನಪ್ಪ ಡಾಕ್ಟರ್ ಹೇಳಿದ್ದಾರೆ, ನಿಮ್ಮ ಯಜಮಾನರ ಮುಂದೆ ನಿಂತ್ಕೊಳ್ಳಿ ರೀ, ಒಂದ್ಸರಿ ಲವ್ಲಿ ವೈಫ್ ಅನ್ರಿ ಅನ್ನಿಸ್ತೀನಿ ನಾನು. ನೋಡ್ರಿ, ಯಾವ ಮನೆ ಲವ್ಲಿ ವೈಫ್ ಇದ್ದಾಳಲ್ಲ, that's a number one family. ಆಮೇಲೆ ಅವ್ರಿಗೆ ಹೇಳ್ತೀನಿ, ಯಾಕೆ ಲವ್ಲಿ ವೈಫ್ ಅಂದೆ, ಅಮ್ಮ ನಾನು 1985ರಲ್ಲಿ ಮದುವೆ ಆಗ್ತೀನಿ. She is from Nijalingappa College, ಈ ಬಿಲ್ಡಿಂಗ್ ಓನರ್ ನನ್ನ ಮಾವ, ನನ್ನ ಹೆಂಡತಿ ಮಮತಾ ಅಂತ, she is a teacher, BSc BEd. ನಂದೇ ಸ್ಕೂಲ್ ಇದೆ. 600 ಜನ ಮಕ್ಕಳಿಗೆ ವಿತೌಟ್ ಡೊನೇಷನ್ ಎಜುಕೇಶನ್ ಕೊಡ್ತಾಳೆ ನನ್ನ ವೈಫ್. 15 ವರ್ಷದಿಂದ ಇದುವರೆಗೂ 5 SSLC batch ಬಂದಿದೆ. ಯಾಕೆ ನಾನು ಲವ್ಲಿ ನೋಡಮ್ಮ, ನಾ 85 ಅಲ್ಲಿ ಮದುವೆ ಆದೆ. ಅವತ್ತು ನನ್ನ ವೈಫ್ಗೆ ಹೇಳ್ತೀನಿ ನಾನು, ನನ್ನ ಒಂದು ಡ್ರೀಮ್ ಚಿಕ್ಕ ಹುಡುಗನಾಗೆ, ನಾನು ದೊಡ್ಡನಾದ್ಮೇಲೆ ದಿನ ಸೂಟ್ ಹಾಕ್ಬೇಕು ಅಂತ. ಅದಕ್ಕೆ ನನ್ನ ಹೆಂಡತಿ ನೆಟ್ನೆ ಹೋಗಿ ಕಮರ್ಷಿಯಲ್ ಸ್ಟ್ರೀಟ್ ನಲ್ಲಿ 10 ಸೂಟ್ ತಂದು ತಗಲಾಕ್ಬಿಟ್ಟಿದ್ದಾಳೆ. ನಾನು ಎಲ್ಲೋ ಬೇಕಾದ್ರೆ ನನ್ನ ಹೆಂಡ್ತಿನ ಕೇಳ್ತೀನಿ, ನೋಡಿ ಇವತ್ತು ನಿಮ್ ಸ್ಕೂಲಿಗೆ ಬಂದಲ್ಲ ರೀ, ಯಾವ್ದು ಹಾಕೊಂಡು ಹೋಗ್ಲಿ ಅಂದ್ರೆ, ರೀ ಬ್ಲೂ ಆಗಿ ಸ್ಮಾರ್ಟ್ ಆಗಿ ಕಾಣ್ತೀರಾ ಹಾಕೊಂಡು ಹೋಗ್ರಿ ಅಂದ್ರು. ಅದಕ್ಕೆ ಹಾಕೊಂಡ್ ಬಂದೆ, ಹೊಡೀರಿ ಚಪ್ಪಾಳೆ ಅಂತೀನಿ ನಾನು. ಭಾಳ I am very lovely fellow. So ಹಂಗಾಗಿ ಬಟ್ ಫಸ್ಟ್ ಕೋಟ್ ಹಾಕೊಂಡು ಹೋಗಿದ್ದು ಯಾರ್ದು ಇಸ್ಕೊಂಡು ಹಾಕೊಂಡು ಹೋದೆ.
ಓಕೆ.
ಮಜಾ ಕೇಳಿ ಹೆಂಗಿರುತ್ತೆ ಅಂತ. ನಾನು ಸ್ಕೂಲ್ ಹತ್ರ ಹೋಗ್ತೀನಿ, ಸರ್ಜನ್ ಆಗಿದ್ದೀನಿ, ನನ್ನ ಓದಿ ಶಾಲೆಗೆ ನೋಡೋಣ ಅಂತ ಹೋದ್ರೆ ಆ ಮೇಷ್ಟ್ರು ನನ್ನ ನೋಡಿ ಗಾಬರಿ ಆಗ್ಬಿಟ್ರಿ, ಚಿಕ್ಕ ಹುಡುಗ ಸೂಟ್ ಹಾಕೊಂಡ್ ಬಂದ್ಬಿಟ್ಟವನಲ್ಲ.
ಯೂಶಲಿ ಇನ್ಸ್ಪೆಕ್ಟರ್ಗಳು ಬಂದ್ರೆ ಶೆಲ್ ಹಾಕೊಂಡ್ ಬರೋರು.
ಹಾ.
ಅವ್ರು ಯಾರು ಪಂಚೆ ಒಂದ್ ಸ್ವಲ್ಪ ಚೆನ್ನಾಗಿರೋ ಶರ್ಟ್, ಸೂಟ್ ಹಾಕೊಂಡ್ರ ಹುಡುಗ. ನಾನು ಹೇಳ್ದೆ, ಸರ್ ನಾನು ಇದೇ ಸ್ಕೂಲ್ನಾಗ ಓದ್ದೆ ಸರ್, ಇಲ್ಲೇ ದನಗಿನ ಮೇಯ್ಸ್ಕೊಂಡಿದ್ದೆ, ಚೆನ್ನಾಗಿ ಓದಿ ಡಾಕ್ಟರ್ ಆಗಿದ್ದೀನಿ ಸರ್, ಸರ್ಜನ್, ಅದಕ್ಕೆ ಸೂಟ್ ಹಾಕೊಂಡ್ಬಂದೆ. ಖುಷಿ ಆಗ್ಬಿಟ್ರು. ಮುರಿ, ಈ ಸ್ಕೂಲ್ನಾಗ ಓದಿ ನೀನ್ ಡಾಕ್ಟರ್ ಆಗಿದ್ಯಾ? ಹ್ಞೂ ಸರ್ ಅಂದೆ. ಬಾ ಹಂಗಾರೆ ಮಕ್ಕಳಿಗೆಲ್ಲ ನೀನ್ ಪರಿಚಯ ಮಾಡ್ಕೊಡ್ತೀನಿ, ಯಾರಾದ್ರೂ ಮಕ್ಕಳು ನಿಂತರ ಡಾಕ್ಟರ್, ನನ್ಗೂ ಖುಷಿ ಅಲ್ಲ. ನೋಡ್ತೀನಿ, ಒಳಕ್ ಹೋದೆ. ನಮ್ಮ ಸ್ಕೂಲ್ ಹತ್ರ ಒಂದು ದೊಡ್ಡ ಮರ ಇತ್ತು, ಮರದ ಕೆಳಗಡೆ ಕುಂಡ್ರು ಸರ್ ಎಲ್ಲ ಮಕ್ಕಳನ್ನು. ಹಾಲ್ಗೆ ಇಲ್ಲಿ ಇರ್ಲಿಲ್ಲ. ನೋಡ್ತೀನಿ ಎಲ್ಲ ಮಾಡ್ರನ್ ಹುಡುಗರು, ನಮ್ ಕಾಲ್ದಂಗೆ ಚಡ್ಡಿ ತೂತು ಇರಲಿಲ್ಲ ಈಗಿನ ಕಾಲದ ಹುಡುಗರು. ನಾನು ಹೇಳ್ದೆ, ಸರ್ ನಾನೇ ಪರಿಚಯ ಸರಿ ಡಾಕ್ಟ್ರೆ ಅಂದ್ರು. ಮಕ್ಕಳೆಲ್ಲ ಕೂತಿರಲ್ಲ. ನಾನು, ಲೇ ಮಕ್ಕಳ, ನಾನು ಇದೇ ಊರ್ನ, ನಮ್ಗೆ ಗೊತ್ತು ಅಂದ. ಏ ತಮ್ಮ ನಿಂತ್ಕೊಳ್ಳೋ ಅಂದೆ. ಎದ್ ನಿಂತ್ಕೊಂಡ. ಏನೋ ನಿನ್ನ ಹೆಸರು? ಸರ್ ನನ್ನ ಹೆಸರು ತಿಮ್ರಾಯಿ ಸರ್, ಮೇಷ್ಟ್ರು ತಿಮ್ಮ ತಿಮ್ಮ ಅಂತಾರೆ ಸರ್. ನೋಡು ತಿಮ್ಮ, ನೀನ್ 3 ಪ್ರಶ್ನೆ ಕೇಳ್ತೀನಿ, ಬರೋಬ್ಬರ ಉತ್ತರ ಹೇಳ್ಬೇಕು. ಬಳ್ಳಾರಿ ಸ್ಟೈಲ್ನಾಗ ಹೇಳ್ದೆ ಅವನಿಗೆ.
ಓಕೆ.
ಸರ್ ನಮ್ಮ ಮೇಷ್ಟ್ರು ದಿನ ಅದೇ ಕೆಲಸ ಮಾಡ್ತಾರೆ, ನೀವು ಸುಮ್ಮನೆ ಕ್ವಶನ್ ಕೇಳಿ ಸರ್.
ಹಾ.
ನೋಡಿ, ನಮ್ ಕಾಲದಾಗ ಮೇಷ್ಟ್ರನ್ ಕಂಡ್ರೆ ನಾವು ಉಚ್ಚೋಕೊಳ್ಳವಿ. ನಾನು ಹೇಳ್ದೆ, ಈಗ ಮಕ್ಕಳನ್ ಕಂಡ್ರೆ ನೀವೇ ಉಚ್ಚೋಕತ್ತೀರ ಅಂತ ಒಂದು ಅದೊಂದು ದೊಡ್ಡ ಜೋಕು ಡೈಲಾಗು.
ಈಗ
ಅವ್ನಿಗೆ ಕೇಳಿದೆ ಮೊದಲನೇ ಪ್ರಶ್ನೆ, ಲೇ ತಿಮ್ಮ, ಸಜ್ಜನರು ಅಂದ್ರೆ ಯಾರು ಅಂದೆ.
ಹಾ. ಹಾ. ಹಾ.
ಏನ್ ಸರ್ ಇಂಥ ಸಿಂಪಲ್ ಕ್ವಶನ್ ಕೇಳ್ಬಿಟ್ರಿ, ಡಾಕ್ಟರ್ ರಾಜ್ಕುಮಾರ್ ಸಾರ್ ಅಂದ. ಎಂತ ಖುಷಿ ಆಗ್ಬೇಕು ನನಗೆ. My favourite hero is Rajkumar.